ಬೆಂಗಳೂರಲ್ಲಿ ಆಟೋ ತಗೊಳೋದು ಹೇಗೆ? ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ಜಾಸ್ತಿ ಕನ್ಫ್ಯೂಷನ್ ಮಾಡ್ಕೊಂಡು ಹೋಗಬೇಡಿ ಸ್ನೇಹಿತರೆ. ಬೆಂಗಳೂರಲ್ಲಿ ಆಟೋ ತಗೊಳೋದು ತುಂಬಾ ಈಸಿ ಇದೆ. ತುಂಬಾ ಜನ ಅನ್ಕೊಳೋದೇನಪ್ಪ ಅಂತಂದ್ರೆ ಏನೋ ತುಂಬಾ ಕಷ್ಟ ಅಂತ ಅಂದ್ಬಿಟ್ಟು, ಆ ಥರ ಕಷ್ಟ ಏನಿಲ್ಲ. ಮೇನ್ ಏನಪ್ಪಾ ಅಂತ ಅಂದ್ರೆ ಬೆಂಗಳೂರಲ್ಲಿ ಲೋಕಲ್ ಅಡ್ರೆಸ್ ಇರಬೇಕು, ರೆಂಟಲ್ ಅಗ್ರಿಮೆಂಟ್. ಒಂದ್ ವೇಳೆ ಏನಾದ್ರು ನಿಮ್ ಸ್ವಂತ ಮನೆ ಇತ್ತು ಅಂದ್ರೆ ಅಲ್ಲಿ ನಿಮ್ ಕರೆಂಟ್ ಬಿಲ್ ಇರುತ್ತೆ, ನಿಮ್ಮ ಹೆಸರಲ್ಲೇ ಇರುತ್ತೆ ಕರೆಂಟ್ ಬಿಲ್, ಅದಾಗುತ್ತೆ ಆಧಾರ್ ಕಾರ್ಡು ಮತ್ತೆ ಕರೆಂಟ್ ಬಿಲ್ ಕೊಟ್ರೆ ಆಯ್ತು. ಒಂದ್ ವೇಳೆ ನೀವು ರೆಂಟಲ್ ಅಲ್ಲಿ ಇದ್ದೀರಾ, ಬಾಡಿಗೆ ಮನೇಲಿ ಇದ್ದೀರಾ, ರೆಂಟಲ್ ಅಗ್ರಿಮೆಂಟು, ಆ ಮನೆದು ನೀವು ವಾಸ ಇರೋದು, ಕರೆಂಟ್ ಬಿಲ್ ಬೇಕಾಗುತ್ತೆ ಅಷ್ಟೇ. ಮತ್ತೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಅದೆಲ್ಲ ಎಲ್ಲರ ಹತ್ರ ಇದ್ದೇ ಇರುತ್ತೆ. ಸೊ ಇಷ್ಟು. ಮತ್ತೆ ಲೋನ್ಗೆ ಹೋಯ್ತೀನಿ ಅಂದ್ರೆ ಮಿನಿಮಮ್ ಅಂದ್ರೆ ಆರು ತಿಂಗಳು ನಿಮ್ಮ ಹತ್ರ, ಅಂದ್ರೆ ಬ್ಯಾಂಕ್ ಆಗಲಿ ಇಲ್ಲಾಂದ್ರೆ ಪ್ರೈವೇ ಪ್ರೈವೇಟ್ ಫೈನಾನ್ಸ್ಗಳಿರ್ತಾವಲ್ವಾ, ಎನ್ ಬಿ ಎಫ್ ಸಿಗಳು, ಅದ್ರಲ್ಲಿ ಬಂದ್ಬಿಟ್ಟು non financial banking N B F C ಅಂತಂದ್ರೆ ಅದರಲ್ಲಿ ನೀವು ಆರು ತಿಂಗಳು ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟು ನೀವು ಆರಾಮಾಗಿ ತಗೋಬಹುದು. ಸೊ ಎಷ್ಟಪ್ಪ ರೇಟ್ ಆಫ್ ಇಂಟ್ರೆಸ್ಟು ಅಂತ ಕೇಳೋದಾದ್ರೆ ಮಿನಿಮಮ್ ಅಂದ್ರೂ ಎನ್ ಬಿ ಎಫ್ ಸಿನಲ್ಲಿ ಹೋಯ್ತೀವಿ ಅಂದ್ರೆ ಹದಿನಾರು ಪರ್ಸೆಂಟ್ ಇಂದ ಸ್ಟಾರ್ಟ್ ಆಗುತ್ತೆ. ಕೆಲವೊಬ್ರು ಎಲ್ಲ ಹೇಳ್ತಾರೆ ಒಂದು ಹನ್ನೆರಡು ಪರ್ಸೆಂಟ್ ಹದಿಮೂರು ಪರ್ಸೆಂಟ್ ಮಾಡ್ಕೊಡ್ತೀವಿ ಅಂತ. ಅದು ಕೆಲವೊಂದು ಎಲೆಕ್ಟ್ರಿಕಲ್ ಗಾಡಿಗಳಿಗೆ ಮಾತ್ರ ಇದಾವೆ. ನೀವು ಮಾಮೂಲಿ ಸಿ ಎನ್ ಜಿ ಗಾಡಿಗೆ ಹೋಯ್ತೀನಿ ಅಂತಂದ್ರೆ ಹದಿನೆಂಟರಿಂದ ಹತ್ತೊಂಬತ್ತು ಇಪ್ಪತ್ನಾಲ್ಕು ಪರ್ಸೆಂಟ್ ವರ್ಗು ಹೋಗುತ್ತೆ. ಅದರಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ ದೊಡ್ಡ ದುಡ್ಡನ್ನ ತಿನ್ನೋರು ಯಾರಪ್ಪ ಅಂದ್ರೆ ಸೇಟು ಫೈನಾನ್ಸ್ಗಳು. ಸೊ ಅವರಿಂದ ಆದಷ್ಟು ದೂರ ಇರಿ, ಆಯ್ತಾ? ಎಷ್ಟು ದೂರ ಇರ್ತೀರಾ ಅಷ್ಟೇ ಒಳ್ಳೇದು. ಸೊ ಇದು ಬಂದ್ಬಿಟ್ಟು ಬೆಂಗಳೂರಲ್ಲಿ ಕೆಲವೊಂದು ಶೋರೂಮಲ್ಲಿ ಗಾಡಿ ಕೊಡ್ತಾರೆ, ಕೆಲವೊಂದು ಶೋರೂಮಲ್ಲಿ ಕೊಡೋದಿಲ್ಲ. ಅವ್ರೇನ್ ಮಾಡ್ತಾರೆ, ಡೀಲರ್ ಕಡೆಯಿಂದ ಬನ್ನಿ ಅಂತ. ಯಾಕಂದ್ರೆ ಅವ್ರು ಹೇಳೋದೇನಪ್ಪ ಅಂತಂದ್ರೆ ಡೀಲರ್ ಕಡೆಯಿಂದ ಬಂತು ಅಂದ್ರೆ ಪರ್ಮಿಟ್ ಆಗ್ಲಿ, ಎಲ್ಲ ರಿಜಿಸ್ಟ್ರೇಷನ್ ಆಗ್ಲಿ, ಗಾಡಿ ಇದು ರೂಫ್ ಟಾಪ್ ಆಗ್ಲಿ, ಇದೆಲ್ಲ ಮಾಡ್ಲಿಕ್ಕೆ ಈಸಿ ಇರುತ್ತೆ ಅಂತ ಅಂದ್ಬಿಟ್ಟು ಏನ್ ಮಾಡ್ತಾರೆ, ಆದಷ್ಟು ಆ ಡೀಲರ್ ಕಡೆಗೆ ಅವರೇನೆ ರೆಫರ್ ಮಾಡ್ಬಿಡ್ತಾರೆ. ಅವರಲ್ಲಿ ಅಕೌಂಟ್ ಇರುತ್ತೆ ಡೀಲರ್ಗಳದು. ಸೊ ಅವ್ರು ರೆಫರ್ ಮಾಡ್ಕೊಂಡು ಕೂಡ ಬರ್ತಾರೆ, ಆಯ್ತಾ? ಅಂದ್ರೆ ಡೀಲರ್ ರೆಫರ್ ಇಂದ ನಿಮ್ಮನ್ನ ಕಳಿಸ್ಕೊಡ್ತಾರೆ. ಸೊ ಇದೊಂದು ಮೆಥಡ್. ಅಲ್ಲಿ ನೀವು ಡೀಲರ್ ಕಡೆ ಹೋಯ್ತು ಅಂದ್ರೆ ಅವ್ರದ್ದು ಆಫೀಸ್ ಚಾರ್ಜಸ್ ಅದು ಇದು ಅಂತ ಅಂದ್ಬಿಟ್ಟು ಒಂದು ಎಂಟು ಹತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ನಿಮಗೆ ಹೋಗುತ್ತೆ. ಅದ್ರದ್ದು ಇನ್ನೊಂದು ಆಲ್ಟರ್ನೇಟ್ ಏನಪ್ಪಾ ಅಂತಂದ್ರೆ ನನ್ನ ಕಡೆಯಿಂದ ಕೂಡ ನೀವು ಗಾಡಿ ತಗೋಬೋದು. ಅದಕ್ಕೆ ನಾನು ಮಿನಿಮಲ್ ಒಂದು ಫೀಸ್ನ ಚಾರ್ಜ್ ಮಾಡ್ತೀನಿ. ಎಷ್ಟಪ್ಪ ಅಂದ್ರೆ ಸಾವಿರ ರೂಪಾಯಿ, ಸರಿನಾ? ನೀವು ನನ್ನ ಕಡೆಯಿಂದ ಕೂಡ ಗಾಡಿ ತಗೋಬೋದು. ತುಂಬಾನೇ ಈಸಿ ಇದೆ, ತಲೆ ಕೆಡಿಸ್ಕೊಳ್ಳೋಂಥದ್ದು ಏನಿಲ್ಲ. ಪರ್ಮಿಟ್ ರಿಜಿಸ್ಟ್ರೇಷನ್ ಎಲ್ಲಾನು ನಾನು ಕೂಡ ಮಾಡಿಸ್ಕೊಡ್ತೀನಿ ನನ್ನ ಕಡೆಯಿಂದ. ಅದ್ರ ಜೊತೆಗೆ ಸೆಕೆಂಡ್ ಹ್ಯಾಂಡ್ ಆಟೋ ಆಗಿರಲಿ, ಎಲೆಕ್ಟ್ರಿಕಲ್ ಆಟೋ ಆಗಿರಲಿ, ನೀವು ಯಾರಾದರೂ ತಗೊಳಕ್ಕೋಸ್ಕರ ಅನ್ಕೊಂಡಿದ್ರೆ, ನೀವು ಬೈ ಮಾಡಬೇಕು ಅನ್ಕೊಂಡಿದ್ರೆ, ಸೊ ಕೆಳಗೆ ಕಾಣುವಂತಹ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಸೊ ದಯವಿಟ್ಟು ಕಾಲ್ ಮಾಡಕ್ ಹೋಗ್ಬೇಡಿ, ಮೆಸೇಜ್ ಮಾಡಿ. ನಿಮಗೆ ಹೊಸ ಆಟೋ ಬೇಕು ಅಂದ್ರೆ ಹೊಸ ಆಟೋ ಅಂತ ಮೆನ್ಷನ್ ಮಾಡಿ, ಎಲೆಕ್ಟ್ರಿಕಲ್ ಅಂದ್ರೆ ಎಲೆಕ್ಟ್ರಿಕಲ್ ಅಂತ ಮೆನ್ಷನ್ ಮಾಡಿ, ಸೆಕೆಂಡ್ ಆಟೋ ಇದ್ರೆ ಸೆಕೆಂಡ್ ಆಟೋ ಅಂತ ಅಂದ್ಬಿಟ್ಟು ಮೆನ್ಷನ್ ಮಾಡಿ. ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೆ ವಾಯ್ಸ್ ಅಲ್ಲಿ ಕೂಡ ನೀವು ನೀವು ಕನ್ನಡದಲ್ಲೂ ಬರೀಬೋದು, ಇಂಗ್ಲೀಷಲ್ಲೂ ಬರೆದು ಕೂಡ ಕಳಿಸ್ಬೋದು. ನಿಮ್ಗೆ ಒಂದು ಅರ್ಧ ಗಂಟೆ, ಒನ್ ಅವರ್, ಎರಡು ಅವರ್ ಒಳಗಡೆ ನಾನೇ ನಿಮ್ಗೆ ಖುದ್ದಾಗೆ ಮೆಸೇಜ್ ಮಾಡ್ತೀನಿ. ಇಲ್ಲ ಅಂತಂದ್ರೆ ಕಾಲ್ ಮಾಡಿ ಕೂಡ ನಿಮ್ಮ ಹತ್ರ ಡಿಸ್ಕಷನ್ ಮಾಡ್ತೀನಿ. ಅದ್ರ ಜೊತೆಗೆ ಸ್ನೇಹಿತರೆ, ನಿಮಗೆ ಬರೆಯಕ್ಕೆ ಬರಲ್ಲ, ಅಂದ್ರೆ ಕನ್ನಡ ಬರೆಯೋಕ್ಕೂ ಬರಲ್ಲ, ಇಂಗ್ಲೀಷ್ ಬರೆಯೋಕ್ಕೂ ಬರಲ್ಲ ಅಂದ್ರೆ ನೀವು ವಾಯ್ಸ್ ಮೆಸೇಜಲ್ಲಿ ಕಳಿಸಿ, ಅದನ್ನು ನಾನು ಕೇಳಿಸ್ಕೊಂಡು ನಿಮಗೆ ವಾಪಸ್ ಕಾಲ್ ಮಾಡಿ ಕೂಡ ಡೀಟೇಲ್ಸ್ನ ಕೊಡ್ತೀನಿ. ಇದ್ರ ಜೊತೆಗೆ ಸ್ನೇಹಿತರೆ, ಮೇನ್ ವಿಷಯ ಏನಪ್ಪಾ ಅಂದ್ರೆ ನಾವುಗಳು ಬಂದು ಆಟೋ ಡ್ರೈವರ್ ಕೆಲಸ ಮಾಡೋದಾಗಿರುತ್ತೆ. ಕ್ಯಾಬ್ ಡ್ರೈವರ್ ಆಗಿರಲಿ, ಆಟೋ ಡ್ರೈವರ್ ಆಗಿರಲಿ, ಯಾವುದೇ ಒಂದು ಫೀಲ್ಡಿಗೆ ಇವಾಗ ನಾವು ಆಟೋ ಡ್ರೈವರ್ ಆಯಿತು ಅಂದ್ರೆ ನಮಗೆ ನಾಲ್ಕು ಕಾಸು ಉಳಿಬೇಕು. ಸೊ ಉಳಿಯೋಕ್ಕೋಸ್ಕರ ಏನು ಮಾಡಬೇಕು, ನಮಗೆ ಯಾವುದು ಬೆನಿಫಿಟ್ ಇದೆ ಅದನ್ನ ನೋಡ್ಕೋಬೇಕು. ಸೊ ಯಾವ್ದಪ್ಪ ಬೆನಿಫಿಟು, ತುಂಬಾ ಬೆನಿಫಿಟ್ ಜಾಸ್ತಿ ಇರೋದು ಅಂತ ಅಂದ್ರೆ ಎಲೆಕ್ಟ್ರಿಕಲ್ ಗಾಡಿ. ನೀವು ಇವಾಗ ಸಿ ಎನ್ ಜಿ ಗಾಡಿಗೆ ಕಂಪೇರ್ ಮಾಡಿಕೊಂಡ್ರೆ ನಿಮಗೆ ಎಲೆಕ್ಟ್ರಿಕಲ್ ಗಾಡಿ ಬಂದ್ಬಿಟ್ಟು ಬೆಸ್ಟ್ ಇದೆ. ಯಾಕಂತಂದ್ರೆ ಅರ್ಧಕ್ಕರ್ಧ ದುಡ್ಡು ಉಳಿತದೆ. ಅದರಲ್ಲೂ ಏನಾದರೂ ನೀವು ಮನೆಯಲ್ಲೇ ಚಾರ್ಜ್ ಮಾಡ್ಕೊಳೋದಾದ್ರೆ ಇನ್ನೂ ಜಾಸ್ತಿ ಉಳಿಸ್ಬೋದು. ನಿಮ್ಗೆ ಅಮ್ಮಮ್ಮ ಅಂತ ಅಂದ್ರೆ ಮನೆಯಲ್ಲಿ ಚಾರ್ಜ್ ಮಾಡ್ಕೊಂತೀನಿ ಅಂದ್ರೆ ಎರಡಿಂದ ಎರಡೂವರೆ ಸಾವಿರ ರೂಪಾಯಿ ಅಷ್ಟನ್ನೇ ಖರ್ಚು ಬೀಳೋದು. ಇವಾಗ ನಾನು ಓಡಿಸೋದು ಒಂದು ಸಿ ಎನ್ ಜಿ ಗಾಡಿ, ಬಜಾಜ್ ಕಂಪ್ನಿದು, ಸರಿನಾ? ನೀವೆಲ್ಲರೂ ನೋಡಿರ್ತೀರಾ, ರೆಗ್ಯುಲರ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಾ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಅದ್ರಲ್ಲಿ ಬಂದ್ಬಿಟ್ಟು ಮಿನಿಮಮ್ ಅಂದ್ರೆ ದಿನಕ್ಕೆ ನನಗೆ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಅಷ್ಟು ಖರ್ಚು ಬಂದೇ ಬರುತ್ತೆ. ಯಾವುದಕ್ಕೆ? ಸಿ ಎನ್ ಜಿಗೆ. ಸೊ ಸಿ ಎನ್ ಜಿಗೆ ತಿಂಗಳಿಗೆ ನಾನು ಒಂದು ಇಪ್ಪತ್ತೈದು ದಿವಸನೇ ಗಾಡಿ ಓಡಿಸ್ತೀನಿ ಅನ್ಕೊಳ್ಳಿ. ಸೊ ಅಲ್ಲಿಗೆ ಆಲ್ಮೋಸ್ಟು ಒಂಬತ್ತು ಸಾವಿರ ರೂಪಾಯಿ ಹತ್ತತ್ರ ಖರ್ಚಾಗುತ್ತೆ. ಏನಾದರೂ ಒಂದು ಖಾಲಿ ಹೊಡೆದಿದ್ದೋ ಇಲ್ಲಾಂದರೆ ಏನೋ ಒಂದು, ಓಕೆನಾ? ಸೊ ರೀಸನು ಒಂಬತ್ತು ಸಾವಿರ ರೂಪಾಯಿಂದ ಹತ್ತು ಸಾವಿರ ರೂಪಾಯಿ ಡಮಾರ್ ಯಾವುದ್ರಲ್ಲಿ? ಸಿ ಎನ್ ಜಿ ಗಾಡಿನಲ್ಲಿ. ಆದರೆ ಸೇಮ್ ಕೇಸು ಎಲೆಕ್ಟ್ರಿಕಲ್ ಗಾಡಿನಲ್ಲಿಲ್ಲ. ಆದರೆ ಏನಪ್ಪ ಅಂದರೆ ಸಿ ಎನ್ ಜಿ ಗಾಡಿ ಸ್ವಲ್ಪ ಕಮ್ಮಿ ರೇಟಲ್ಲಿ ಮೂರು ಲಕ್ಷ ಒಳಗಡೆ ಸಿಗುತ್ತೆ ನಿಮಗೆ. ಬಂದ್ಬಿಟ್ಟು ಇದು ಎಲೆಕ್ಟ್ರಿಕಲ್ ಗಾಡಿ ಬಂದ್ಬಿಟ್ಟು ಮೂರು ಮೂರುವರೆ ಲಕ್ಷದಿಂದ ಹಿಡಿದು ನಾಲ್ಕು ಲಕ್ಷವರೆಗೂ ಹೋಗುತ್ತೆ. ನಾಲ್ಕು ಲಕ್ಷ ಒಳಗಡೆ ಇದೆ, ಒಂದು ಹತ್ತು ಸಾವಿರ ಐದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ. ಯಾಕಂತಂದ್ರೆ ಇವಾಗ ನಾನು ವಿಡಿಯೋ ಬಂದ್ಬಿಟ್ಟು ಇವತ್ತು ಮಾಡ್ತಾ ಇದ್ದೀನಿ, ನೀವು ಏನಾದರೂ ಒಂದು ಆರು ತಿಂಗಳು ಮೂರು ತಿಂಗಳು ಬಿಟ್ಟು ನೋಡಿದ್ರೆ, ಇಲ್ಲ ಒಂದು ವರ್ಷ ಬಿಟ್ಟು ನೋಡಿದ್ರೆ ಡಿಫ್ರೆಂಟ್ ಬಂದ್ಬಿಟ್ಟಿರುತ್ತೆ. ಸೊ ನಿಮ್ಗೆ ಕನ್ಫ್ಯೂಷನ್ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಸೊ ಬೆಟರ್ ಬಂದ್ಬಿಟ್ಟು ಯಾವ್ದಪ್ಪ ಅಂದ್ರೆ ಎಲೆಕ್ಟ್ರಿಕಲ್ ಗಾಡಿ, ಅದರಲ್ಲಿ ನಮಗೆ ಲಾಭ ಇದೆ. ಬಟ್ ಏನಂತ ಅಂದ್ರೆ ಅದರಲ್ಲಿ ಚಾರ್ಜಿಂಗ್ ಸೌಕರ್ಯ ಸ್ವಲ್ಪ ಕಷ್ಟ ಇದೆ, ಆಯ್ತಾ? ಒಂದು ಗಾ ಕಂಪ್ನಿ ಅಷ್ಟೇ ಇರೋದು, ಫಾಸ್ಟ್ ಚಾರ್ಜಿಂಗ್ ಒಂದು ಪ್ರೊವೈಡ್ ಮಾಡ್ತಿದೆ, ಆಯ್ತಾ? ಮಿಕ್ಕಿದೆಲ್ಲ ಬಂದ್ಬಿಟ್ಟು ಮನೆಯಲ್ಲೇ ಚಾರ್ಜ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಹೊರಗಡೆ ಇ ವಿ ಸ್ಟೇ ಅಂದ್ರೆ ಅಲ್ಲಲ್ಲಿ ಬಂದ್ಬಿಟ್ಟು ಕೆಲವೊಂದು ಕಡೆ ಎಲ್ಲ ಕೇಳ್ಪಟ್ಟೆ ಪೆಟ್ರೋಲ್ ಬಂಕಲ್ಲಿದೆ, ಮತ್ತೆ ಬೆಸ್ಕಾಮ್ ಇದೆ ಅಲ್ವಾ, ಅವ್ರ ಕಡೆ ಎಲ್ಲ ಹೋಗಿ ಚಾರ್ಜಿಂಗ್ ಮಾಡ್ಕೋಬೋದು. ಮಿನಿಮಮ್ ಅಂದ್ರು ನಾಲ್ಕು ಅವರಿಂದ ಐದು ಅವರ್ ಚಾರ್ಜಿಂಗ್ ಹಾಕೋಬೇಕಾಗುತ್ತೆ. ಸೊ ಸದ್ಯಕ್ಕೆ ಪರಿಸ್ಥಿತಿನಲ್ಲಿ ಯಾವ್ದಪ್ಪ ಬೆಟರ್ ಅಂತಂದ್ರೆ ಫಾಸ್ಟ್ ಚಾರ್ಜಿಂಗ್ ಒಂದು ಆಪ್ಷನ್ ಇದೆ, ಇಲ್ಲ ಅಂತಂದ್ರೆ ಸಿ ಎನ್ ಜಿ ಗಾಡಿ ಆಪ್ಷನ್ ಚೆನ್ನಾಗಿದೆ. ಸೊ ಸಿ ಎನ್ ಜಿ ಗಾಡಿನಲ್ಲಿ ಬಂದ್ಬಿಟ್ಟು ಕ್ಯೂ ಗುರು ರೋಡ್ ಅಂದ್ರೆ ಮಧ್ಯಾಹ್ನ ಹೊತ್ತು ಹಗ್ಲೊತ್ತಂತೂ ಗ್ಯಾಸ್ ಅಂತೂ ಹಾಕ್ಸಕ್ಕಾಗಲ್ಲ, ಹೆವಿ ಕಷ್ಟ ಬೆಂಗಳೂರಲ್ಲಿ. ಅವ್ರು ಏನಂತ ಗೊತ್ತಿಲ್ಲಪ್ಪ, ಇಷ್ಟೊಂದು ಸಿ ಎನ್ ಜಿ ಗಾಡಿಗಳು ಬರ್ತಾ ಇದಾವೆ. ಬಟ್ ಏನಂತಂದ್ರೆ ಸಿ ಎನ್ ಜಿ ಬಂಕ್ಗಳು ಜಾಸ್ತಿ ಆಗ್ತಿಲ್ಲ, ಮತ್ತೆ ಸರ್ವ್ ಮಾಡ್ತಿರೋದು ಒಂದು ಇಲ್ಲ ಎರಡು ಮಾತ್ರ ಇರುತ್ತೆ. ಆ ಅಲ್ಲಿರುವಂತ ಬಂಕ್ ಆ ಇದು ಫಿಲ್ ಮಾಡ್ತಾರಲ್ಲ ಗ್ಯಾಸ್ ಅದು, ಆ ಮಿಷಿನ್ ಬಂದ್ಬಿಟ್ಟು ಒಂದು ಇಲ್ಲ ಎರಡು ಇರ್ತವೆ. ಸೊ ಹಂಗಾಗಿ ಅದು ಕೂಡ ಒಂದು ಪ್ರಾಬ್ಲಮ್ ಇದೆ.
ಇನ್ನು ಇ ವಿನಲ್ಲಿ ಹೋಯ್ತು ಅಂತ ಅಂದ್ರೆ ಒಂದೇ ಒಂದು ಕಂಪ್ನಿ ಇದೆ, ಅದು ಬಂದ್ಬಿಟ್ಟು ಅದರಲ್ಲಿ ಫಾಸ್ಟ್ ಚಾರ್ಜಿಂಗ್ ಒಂದು ಕೊಡ್ತಿದ್ದಾರೆ. ಅದು ಬಂದ್ಬಿಟ್ಟು ಹದಿನೈದು ನಿಮಿಷದಲ್ಲಿ ಚಾರ್ಜಿಂಗ್ ಆಗುತ್ತೆ, ಓ ಎಸ್ ಎಮ್ ಅಂತ ಅಂದ್ಬಿಟ್ಟು. ಇನ್ನು ಮಿಕ್ಕಿದ್ದು ಬಜಾಜ್ ಆಗಲಿ, ಮೊಂಟ್ರಾ ಆಗಿರಲಿ, ಇವೆಲ್ಲ ಗಾಡಿಗಳು ಬಂದ್ಬಿಟ್ಟು ಮನೆಯಲ್ಲಿ ಹಾಕೊಳಕ್ ಚೆನ್ನಾಗಿದೆ. ಅದ್ರಲ್ಲಿ ಒಳ್ಳೆ ನೂರೈವತ್ತು ನೂರ ಎಂಬತ್ತೇನೋ ಹೇಳ್ತಾರೆ, ಬಟ್ ನೂರೈವತ್ತು ಬರ್ತಿದೆ. ನಾನು ವಿಚಾರಿಸ್ದಾಗೆ ಎಲ್ಲರ ಹತ್ರನೂ ತುಂಬಾ ಜನ ಹತ್ರ ವಿಚಾರಿಸಿದ್ದೀನಿ, ನೂರೈವತ್ತಂತೂ ಮಿಸ್ ಇಲ್ಲ ಅಂತ. ನೋಡೋಣ, ಮುಂದಿನ ದಿನಗಳಲ್ಲಿ ಮೋಸ್ಟ್ಲಿ ಒಂದು ಮೊಂಟ್ರದ ವಿಡಿಯೋ ಇನ್ನೊಂದು ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ. ತುಂಬಾ ತಲೆ ಕೆಡಿಸ್ಕೊಳೋಂಥದ್ದು ಏನಿಲ್ಲ. ಮೇನ್ ಏನಪ್ಪಾ ಅಂತಂದ್ರೆ local rental agreement, electricity bill must and should ಇರಬೇಕು. ಮತ್ತೆ ತುಂಬಾ ಜನಕ್ಕೆ ನನಗೆ ಬೆರ್ ಬರ್ತಿರುವಂತಹ ವಾಟ್ಸಪ್ ಮೆಸೇಜ್ ಆಗಿರಲಿ, ಮೇಲ್ ಆಗಿರಲಿ, ಏನಪ್ಪಾ ಅಂದ್ರೆ ಬ್ಯಾಡ್ಜ್ ಬೇಕಾ ಅಂತ. ಚಿಲ್ಲಿ ಹೇಳ್ಬೇಕು ಅಂದ್ರೆ ಬ್ಯಾಡ್ಜ್ ನೆಸೆಸರಿ ಇಲ್ಲ. ಅದು ಏನಕ್ಕೋಸ್ಕರ ಮಾಡ್ತಿದ್ದಾರೆ, ಏನಕ್ಕೋಸ್ಕರ ಕೊಡ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಏನಂತಂದ್ರೆ ನೀವು ಆಟೋ ಡಿ ಎಲ್ ಪರ್ಮಿಟ್ ನೀವು ಗಾಡಿ ತಗೋಬೇಕು ಅಂತ ಅಂದ್ರೆ ನಿಮ್ಮ ಹತ್ರ ಬ್ಯಾಡ್ಜ್ ಬೇಕಾಗಿದೆ, ಸರಿನಾ? ಸೊ ಅದಕ್ಕೆ ಬ್ಯಾಡ್ಜ್ ಬೇಕಿದೆ. ಅಂದ್ರೆ ಡಿ ಎಲ್ ಪರ್ಮಿಟ್ ಗಾಡಿ ತಗೋಬೇಕು ಅಂದ್ರೆ ಬ್ಯಾಡ್ಜ್ ಕಂಪಲ್ಸರಿ ಬೇಕು. ಸೊ ಬ್ಯಾಡ್ಜ್ ಮಾಡಿಸ್ಕೊಂಡಿದ್ಮೇಲೆ ನೀವು ಡಿ ಎಲ್ ಪರ್ಮಿಟ್ನ ತಗೊಳಕ್ಕಾಗೋದು. ಇ ವಿ ಗಾಡಿಗಳಿಗೆ ಬೇಕಾಗಿಲ್ಲ. ಡೈರೆಕ್ಟಾಗಿ ನಿಮ್ಮ ಹತ್ರ ಡಿ ಎಲ್ ಇದ್ರೆ ಸಾಕು. ಆಧಾರ್ ಕಾರ್ಡು, ರೆಂಟಲ್ ಅಗ್ರಿಮೆಂಟ್ ಅದು ಕೂಡ ಬೇಕು. ರೆಂಟಲ್ ಅಗ್ರಿಮೆಂಟ್, ಲೋಕಲ್ ಅಡ್ರೆಸ್ ಬೇಕೇ ಬೇಕಾಯ್ತಾ. ಇ ವಿ ಗಾಡಿ ತಗೋಬೇಕು ಅಂತಂದ್ರೆ ರೆಂಟಲ್ ಅಗ್ರಿಮೆಂಟು, ಕರೆಂಟ್ ಬಿಲ್ಲು ಕೂಡ ಕಂಪಲ್ಸರಿ ಬೇಕು. ಆದ್ರೆ ಬ್ಯಾಡ್ಜ್ ಬೇಡ, ಬ್ಯಾಡ್ಜ್ ಅವಶ್ಯಕತೆ ಇಲ್ಲ. ನೀವು ಹಂಗೆ ಪರ್ಚೇಸ್ ಮಾಡ್ಕೋಬೋದು. ಸ್ನೇಹಿತರೆ, ಕೆಳಕಾಣುವಂಥ ವಾಟ್ಸಪ್ ನಂಬರ್ಗೆ ನಿಮ್ಗೆ ಬೇಕಿರುವಂಥ ಯಾವ್ದು ಗಾಡಿ ಅಂತ ಅಂದ್ಬಿಟ್ಟು ಡೀಟೇಲ್ಸ್ ಕಳಿಸಿ. ಸೊ ನನ್ನ ಕಡೆಯಿಂದನೂ ಮಾಡ್ಕೊಡ್ತೀನಿ. ಮತ್ತು ಇ ವಿ ಗಾಡಿಗೆ ಏನಾದರೂ ನೀವು ತಗೊಳೋದಾದ್ರೆ ನಾನು ರೆಫರಲ್ ಮಾಡ್ತೀನಿ. ನನ್ನ ರೆಫರಲ್ ಕಡೆಯಿಂದ ಕೆಲವೊಂದು ನಿಮಗೂ ಕೆಲವೊಂದು ಬೆನಿಫಿಟ್ ಕೂಡ ಸಿಕ್ಕಂಗೆ ನಾನು ಮಾಡ್ಕೊಡ್ತೀನಿ. ನೀವ್ಯಾರಾದ್ರೂ ಆಟೋ ತಗೋಬೇಕು ಅನ್ಕೊಂಡಿದ್ರೆ ಈ ಕೆಳಗೆ ಕಾಣುವಂತಹ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ, ಗಾಡಿ ಡೀಟೇಲ್ಸ್ ಆಗಿರಲಿ, ಅದ್ರ ಜೊತೆಗೆ ಕೆಲವೊಂದು ಗೈಡೆನ್ಸ್ ಕೂಡ ನನ್ನ ಕಡೆ ಕೊಡ್ತೀನಿ. ಫ್ರೀ ಆದಾಗ ನಾನೇ ಕಾಲ್ ಮಾಡಿ ಮಾತಾಡ್ತೀನಿ. ಕೆಲವೊಂದು ಗೈಡೆನ್ಸ್ ಕೂಡ ನಿಮ್ಗೆ ಸಿಗ್ದಂಗೆ ಆಗುತ್ತೆ. ಮೆಸೇಜ್ ಮಾಡೋದನ್ನ ಮರಿಬೇಡಿ. ಹಾಗೆ ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ನಿಮ್ಮ ಬ್ರದರ ಸಿಸ್ಟರ ಏನೋ ಒಂದು ಅನ್ಕೊಂಡು ಸ್ವಲ್ಪ ಹಂಗೆ ಸಬ್ಸ್ಕ್ರೈಬ್ ಲೈಕ್ ಮಾಡಿಬಿಟ್ರೆ ಸ್ವಲ್ಪ ಚಾನಲ್ ಗ್ರೋತ್ ಆಗುತ್ತೆ. ಅದರಿಂದ ನನಗೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.